Audio Jungle.
ಎಲ್ಲರೂ ಒಂದು ಅಮೃತ ಹಸ್ತದಿಂದ ಈ ದಿನ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಕುರುಬರಪೇಟೆ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ.
ಇಲ್ಲ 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 ಇಲ್ಲ.
ಟೋಪಿ ಬೆಟ್ರ, ಟೋಪಿ ಬೆಟ್ರ ಅಂತ ಎಲೆಕ್ಷನ್ ಗೊತ್ತಾಯ್ತು, ಟೋಪಿ ಇಟ್ಟೇ ಬಿಟ್ರು. ಅವತ್ತಿಂದ ನಾನು ಟೋಪಿ ಹಾಕ್ಸ್ಕೊಳ್ಳಲ್ಲ ಇದು. ಅದರಿಂದ ಈ ಟೋಪಿ ಎಲ್ಲ ಪೇಟ ಇದು. ಹಳ್ಳಿ ಕಡೆ ಗೊತ್ತಿಲ್ಲ ಈ ಟೋಪಿ.
ಮೈಸೂರು ಪೇಟ.
ಹಾ, ಅಲ್ಲ ಸರ್.
ತುಂಬಾ ಅದ್ದೂರಿಯಾಗಿದೆ, ತುಂಬಾ ಚೆನ್ನಾಗಿದೆ. ಇದು ನಿಮ್ಮ ಸಂಕೇತ. ಅದಕ್ಕೆ ಇಷ್ಟೊತ್ತು ನಾನು ಪೇಟ ಇಟ್ಕೊಂಡು ನಾನು ಕೂಡ ನಿಮ್ಮಲ್ಲಿ ಒಬ್ಬನಾಗಿದ್ದೀನಿ. ನಮ್ಮ ತಹಸೀಲ್ದಾರ್ ಕೂಡ ಇಟ್ಕೊಂಡ್ಬಿಟ್ಟಿದ್ರು, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು. ಎಲ್ರಿಗೂ ಒಳ್ಳೇದಾಗ್ಲಿ, ಇದೇ ತರ ಮುನ್ನುಗ್ಗಿ ನಿಮ್ ಜೊತೆ ಯಾವತ್ತೂ ನಾನು ಹೇಳ್ತೀನಿ. Thank you very much. ಎಲ್ಲ ನನ್ನ ಸರ್ವ ಹಾಲು ಮತಸ್ಥರಿಗೆ ಇವತ್ತು ಏನ್ ನನ್ನ ತಾಯಂದಿರು ಗೌರಿ ಹಬ್ಬಕ್ಕೆ ಎಲ್ಲ ದೀಪೋತ್ಸವ ಮಾಡಿ ತುಂಬಾ ವಿಜೃಂಭಣೆಯಿಂದ ಈ ವರ್ಷವನ್ನ ಫಸ್ಟ್ ಹಬ್ಬ ನಂದು ಇವತ್ತು ಸಂಕ್ರಾಂತಿ ಅನ್ಕೊಂಡಿದ್ದೆ. ಸಂಕ್ರಾಂತಿಗಿಂತ ಮುಂಚೆ ಈ ಹಬ್ಬಕ್ಕೆ ನನಗೆ ಆಹ್ವಾನ ಕೊಟ್ಟಿರ್ತಕ್ಕಂಥ ಎಲ್ಲ ಹಾಲು ಮತಸ್ಥರಿಗೆ ಸಿರುವಾಗಿ ನಿಮಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ನನ್ನ ಜೊತೆ ಹಾಸನರಾಗಿರ್ತಕ್ಕಂಥ ಶ್ರೀಮತಿ ಈ ಕುರುಪೇಟೆ ಸೊಸೆಯಾಗಿರ್ತಕ್ಕಂಥ ಗೀತಮ್ಮರು, ತಹಸೀಲ್ದಾರ್ ಅಲ್ಲ ಇವತ್ತು ಅದು, ಹಾಗೂ ಸಮಾಜ ಸೇವಕರಾಗಿರ್ತಕ್ಕಂಥ ಸಂಘ ವೆಂಕಟೇಶ್ ಅಣ್ಣವರು, ನಮ್ಮ ಮಾಸ್ಟ್ರು, ಹಾಗೂ ಜಬಿಯವರು ಜಬಿ 5 ಲಕ್ಷ ಕೇಳಿ ಕೊಡ್ತಾ ಇದೆ. ಯಾಕೆ ಟೈಮ್ ಇವತ್ತು ಒಂದು 5 ಅಂಗಡಿ ತಗೊಂಡ್ಬಿಡು. ಸೊ ಜಬಿಯವರು ಹಾಗೂ ನನ್ನ ಹಿತೈಷಿಗಳು, ಸೋದರ ಮಿತ್ರರು, ನಗರಸಭಾ ಮಾಜಿ ಅಧ್ಯಕ್ಷ ಆಗಿರ್ತಕ್ಕ ಎಂ.ಆರ್. ಮುರಳಿ ಸರ್ ಅವರು, ಹಾಗೂ ನಮ್ಮ ಹೆಚ್ಗೊಲ್ಲಳ್ಳಿ ನಮ್ಮ ಜಗದೀಶ್ ಅವರು, ಹಾಗೂ ನಮ್ಮ ಕೋಳಿ ನಾಗರಾಜಣ್ಣವರು, ಯಾಕೋ ಮಕ ಸಪ್ಪಗೆ ಇದೆ ಪಾಪ, ಏನಿರಲ್ಲ. ಹಾಗೂ ವೇದಿಕೆ ಹಿಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಮಿತ್ರರು, ಹಾಗೂ ಈ ಪೇಟೆಯ ನಮ್ಮ ಸುರೇಶ್ ಅವರು, ಹಾಗೂ ಮುಂಭಾಗಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರು, ಆಲಮತಸ್ಥರಿಗೆ ಒಳ್ಳೇದಾಗ್ಲಿ ಹಬ್ಬ. ನೀವೇ ಸಾಕಷ್ಟು ಜನ ಹೇಳ್ತಾ ಇದ್ರಿ, MLA ಅವ್ರು ಬೇಜಾರ್ ಬಿದ್ದವ್ರೆ, ಬೇಜಾರ್ ಬಿದ್ದವ್ರೆ ಅಂತ. ನಾನಂತೂ ಬೇಜಾರ್ ಬಿದ್ದಿಲ್ಲ, ಬೇಜಾರ್ ಬೀಳೋದು ಇಲ್ಲ ನಾನು. ನನಗೆ ರಾಜಕಾರಣಕ್ಕೆ ಬರ್ಬೇಕಾದ್ರೆ ಒಬ್ಬ ಗುರುಗಳು ಹೇಳ್ಕೊಟ್ಟಿದ್ರು, ಏನಂತಂದ್ರೆ, ನೀನೊಬ್ಬ ವ್ಯಾಪಾರ, ನೀನೊಬ್ಬ ಉದ್ಯಮಿ ಆಗಿದ್ಯಾ, ನೀನು ರಾಜಕೀಯಕ್ಕೆ ಹೋಗ್ಬೇಕಾದ್ರೆ ಇವ್ ಎರಡು ಬಿಟ್ಟು ಹೋಗ್ಬೇಕು ಅಂತ. ಏನಂದ್ರೆ ಮಾನ ಮರ್ಯಾದೆ. ಮಾನ ಮರ್ಯಾದೆ ಬಿಟ್ರೆ ಮಾತ್ರ ರಾಜಕೀಯಕ್ಕೆ ಹೋಗು, ಇಲ್ಲಾಂದ್ರೆ ಹೋಗ್ಬೇಡ ಅಂತಂದ್ರು. ಅದಕ್ಕೆ ನಾನು ಎರಡೂ ಬಿಟ್ಟಿದ್ದೀನಿ. ಯಾವಾಗ ಹೇಳಿ, ಇಂಥ ಅವಮಾನಗಳೆಲ್ಲ ನಡೀತಾವೆ ಅಂತ ಬಿಟ್ಟೆ ಬಂದಿದ್ದೀನಿ ನಾನು. ಅವತ್ತು ನಮ್ಮ ಶ್ರೀಮತಿ ನಮ್ಮ ತಹಸೀಲ್ದಾರ್ ಫೋನ್ ಮಾಡಿ, ಸರ್ ತಪ್ಪಾಗಿದೆ ಸರ್, ದಯವಿಟ್ಟು ಕ್ಷಮೆ ಇರಲಿ, ನನ್ನ ಕುಟುಂಬಸ್ಥರು, ನಮ್ಮ ಹಾಲು ಮತಸ್ಥರು, ನಾವು ಹಂಗಲ್ಲ, ನಾವು ನಂಬಿದ್ರೆ ಒಬ್ಬರು ನಂಬ್ತೀವಿ ಸರ್, ಎಡವಟ್ಟು ಮಾಡಿದೀವಿ ಸರ್, ಎಡವಟ್ಟು ಆಗಿದೆ, ಸೊ ನನ್ನ ಕಡೆಯಿಂದ ಕ್ಷಮೆ ಇರಲಿ ಅಂತ ಹೇಳಿದೆ. ಹಾಲು ಮತಸ್ಥರು ಒಬ್ಬರು ನಂಬಿ ಹೋಗೋರು, ಒಬ್ಬರು ನಂಬಿ ಹೋಗೋರು, ಅವರಿಂದ ಇನ್ನೊಬ್ಬರು ನಂಬಿ ಯಾರು ಕೇಳಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ರಾಜಕಾರಣ ಬಂದಾಗ ಈ ಹಾಲು ಮತಸ್ಥರನ್ನ, ದಲಿತರನ್ನ, OBC ಅವ್ರನ್ನ ಇನ್ನೊಬ್ರು ಯೂಸ್ ಮಾಡ್ಕೊಳ್ಳೋದಾಗಾಯ್ತು. ಇವ್ರ ಬಗ್ಗೆ ಕಾಳಜಿ ಇಲ್ಲ ನೋಡಿ. ಯಾವತ್ತು ನನಗೆ ಅದು ಇಲ್ಲ. ನಾನೇ ತುಂಬಾ ಇಷ್ಟ ಬಿದ್ದು ಆ ಚೌಲ್ಟ್ರಿ ಓಪನ್ ಮಾಡ್ಬೇಕು, ತುಂಬಾ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕು ಅಂತ ನಾನು ಈವನ್ನ ತಹಸೀಲ್ದಾರ್ ಕೂರಿಸಿ ಪಂಚಾಯತಿ ಪಂಚಾಯತಿಗೆ ಪಲ್ಲಕ್ಕಿನ ತರಿಸಿ, ಹೊಸ ಪಲ್ಲಕ್ಕಿ ತರಿಸಿ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂತ ಆಸೆ ಇಟ್ಕೊಂಡು ಬಂದಾಗ ಅವತ್ತೇನ್ ನಡೀತು ಘಟನೆ ನಮ್ಗೆ ಗೊತ್ತಿದೆ. ನಾನು ಹಾಲು ಮತಸ್ಥ ವಿರುದ್ಧವಾಗಿ ಯಾವತ್ತೂ ಹೋಗುದಿಲ್ಲ. ಯಾಕಂದ್ರೆ ನೀವು ಪ್ರೀತಿ ಕೊಟ್ಟವರು, ಯಾಕಂದ್ರೆ ನೀವು ಕೊಟ್ಟು ಮಾತ್ರ ಉಳಿಸ್ಕೊಳ್ತಕ್ಕಂಥ ಜನ ಇದ್ರೆ ಅದು ಹಾಲು ಮತಸ್ಥರು. ನನಗೆ ಗೊತ್ತಿದೆ ವಿಚಾರ.
ಯಾರನ್ನು ನಾನು ಉದ್ದೇಶಪೂರ್ವಕವಾಗಿ ಅವತ್ತು ನಾನು ಮಾತಾಡಿಲ್ಲ. ಆದ್ರೆ ಕೆಲವು ನಾಯಕರು ಹೇಳಿದ್ರು, ಈಗ ಇರ್ತಕ್ಕಂಥ ಶಾಸಕರು, ಮಾಜಿ ಶಾಸಕರು ಇದು ಇವ್ರನ್ನ ಮರಿತಾವ್ರೆ ಅಂತ. ಇವತ್ತು ಏನಾದ್ರೂ ಹಾಲು ಮತಸ್ನ ಮರ್ತಿದ್ರೆ ನಾನು ಅಷ್ಟು ವಿಜೃಂಭಣೆಯಿಂದ ಹಬ್ಬ ಮಾಡ್ಬೇಕಂತ ಅನ್ಕೊಂತ ಇರ್ಲಿಲ್ಲ. ಇದೇ ಬೈರತಿ ಸುರೇಶ್ ಹತ್ರ 2 ಸರಿ 3 ಸರಿ ಹೋಗಿ ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಟ್ಟು 2 ಕೋಟಿ ಬೇಕು, 2 ಕೋಟಿ ಬೇಕು ಅಂತ ಭಿಕ್ಷುಕ್ ತರ ಹೋಗ್ತಾ ಇರ್ಲಿಲ್ಲ ನಾನು. ಯಾಕೆ ಭಿಕ್ಷುಕ್ ತರ ಹೋಗಿದ್ದೀನಿ. ಇದೇ ನಮ್ಮ ಸುರೇಶ್ ಹತ್ರ ಯಾಕೆ ಸುರೇಶ್ ಅಣ್ಣ ಮೇಲೆ ಕೋಪ ಬಂತು ಅಂತಂದ್ರೆ, 2 ಸರಿ 3 ಸರಿ ನಿಮ್ಮ ಹತ್ರ ಬಂದಾಗ ನನಗೆ ಹೇಳಿದ್ರು, ನೀವು ಇದೇ ಚೋಲ್ಟ್ರಿ 2 ಕೋಟಿ ಹಾಕೊಡ್ತೀನಿ ಅಂತ ಹೇಳಿದ್ರಿ, ಆಯ್ತಲ್ಲ, ನೀವು ಹಾಕೊಟ್ಟಿಲ್ಲ. ಆ ಒಂದು ಕೋಪದಿಂದ ಒಬ್ಬ ನಿಮ್ಮ ಮಿತ್ರನಾಗಿ, ಒಬ್ಬ ಶಾಸಕ ಮಿತ್ರನಾಗಿ ನಾನು ಕೇಳೋ ಅಂತ ಹಕ್ಕಿದೆ ನಿಮ್ಗೆ. ಯಾಕೆ ಹೇಳಿ, ನನ್ನ ಹಾಲು ಮತಸ್ಥರು ನೀವ್ ಏನ್ ಮಾಡಿದ್ರಿ ಅಂತ ಕೇಳೋ ಹಕ್ಕನ್ನು ಕೇಳಿದೆ ಹೊರತು ನಿಮ್ಮನ್ನ ಯಾವತ್ತು ವಿರೋಧ ಮಾಡ್ತಕ್ಕಂಥ ಕೆಲಸ ನಾನು ಮಾಡಿಲ್ಲ. ಯಾಕೆಂತಂದ್ರೆ ಒಬ್ಬ ಶಾಸಕನಾಗಿದ್ದೀನಿ, ನಾನು ಕೂಡ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿದ್ದೀನಿ. ಆದ್ರೆ ನೀವು ಶಾಸಕರಾಗಿದ್ದೀರಿ, ಶಾಸಕರಾದ್ಮೇಲೆ ನೀವು ಸಚಿವರಾಗಿದ್ದೀರಿ. ನೀವು ಬರೋಕ್ಕಿಂತ ಮುಂಚೆ ಒಬ್ಬ ಶಾಸಕರಿಗೆ ನಾನು ಕರ್ಕೊಂಡ್ ಬಂದಿದ್ರೆ ನಾನು ಬರಲ್ಲ ಅಂತಿದ್ದೀರಾ? ನನ್ನ ಸಚಿವರು ನೀವು, ನನ್ನ ಕೋಲಾರ ಜಿಲ್ಲೆ ಸಚಿವರು ನೀವು, ನನಗೆ ಅಣ್ಣನ ಸಮಾನದವ್ರು ನೀವು. ಇವತ್ತು ನಾನು ಉದ್ದೇಶಪೂರ್ವಕ ನಿಮ್ಮನ್ನು ಇವತ್ತು ನಾನು ಮಾತಾಡಿಲ್ಲ. ಆದ್ರೆ ನಾನು ನನ್ನ ಬಿಟ್ಟು ಬಂದಿದ್ದಕ್ಕೆ ನಾನು ಬರ್ತಾ ಇದ್ದೆ ಕರೆದಿದ್ರೆ. ನಾನು JDS Congress ಅನ್ನೋ ಭೇದ ಭಾವ ನನ್ನ ಹತ್ರ ಇಲ್ಲ. ಇಡೀ ನಮ್ಮ ಸಂಗೊಳ್ಳಿ ಹೇಳ್ದಂಗೆ ಇಡೀ ಮುಳಬಾಗಿಲು ತಾಲೂಕಿನ ಶಾಸಕ ನಾನು. ಸೊ ಅದರಿಂದ ಯಾರು ನಾನು ಅವತ್ತು ಮಾತಾಡ್ದ ಹೇಳ್ಕೊಂಡು ದಯವಿಟ್ಟು ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಯಾವತ್ತು ನಿಮ್ಮನ್ನು ಬಿಟ್ಟು ಹೋಗುವಂತ ವ್ಯಕ್ತಿ ಅಲ್ಲ. ಈ ಒಂದು ಕುಲಸ್ಥರಿಗೆ, ಈ ಮತಸ್ಥರಿಗೆ, ಹಾಲು ಮತಸ್ಥರಿಗೆ ನಾನು ಯಾವುದೋ ಅನ್ಯಾಯ ಮಾಡಿಲ್ಲ. ಈ ಗೌರಿ ಮುಂದೆ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ನಾನು ಅನ್ಯಾಯ ಮಾಡಲ್ಲ, ಮಾಡೋದಿಲ್ಲ. ಈಗಾಗಲೇ ನಾನು ತಹಸೀಲ್ದಾರ್ ಹತ್ರ, DC ಅವ್ರ ಹತ್ರ ಮಾತಾಡಿದ್ದೀನಿ. ಹಾಸ್ಟೆಲ್ ಕಟ್ಟಾಗ 2 ಎಕರೆ ಜಮೀನ ಮಂಜೂರು ಮಾಡ್ಲಿಕ್ಕೆ ನಾವೆಲ್ಲ ತಯಾರು ಮಾಡ್ಕೊಂಡಿದೀವಿ. ಈಗಾಗಲೇ ಈ ಗೌರಿ ಹಬ್ಬ ಮಾಡಕ್ಕೆ ಜಾಗ ಕೇಳಿದ್ರು ದೊಡ್ಡವರು ಎಲೆಕ್ಷನ್ ಬಂದಾಗ. ನಾನು ಎಲೆಕ್ಷನ್ ಬಂದಾಗ ಇಲ್ಲಿ ಕೂತ್ ನನ್ಗೆ ಗೊತ್ತು, ಎಲೆಕ್ಷನ್ ಬಂದಾಗ ನೈಟು 11 ಗಂಟೆಗೆ ನನ್ನೊಬ್ರು ಕೇಳಿದ್ರು, ಗೌರಿ ಹಬ್ಬ ಮಾಡ್ಲಿಕ್ಕೆ ನಮ್ಗೆ ಜಾಗ ಬೇಕು ಅಂತ ಕೇಳಿದ್ರು. ನನ್ಗೆ ಜ್ಞಾಪಕ ಇದೆ. ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ, ನಾನು ಕೌನ್ಸಿಲರ್ ಸಾರಿ ನನ್ನ ಪೌರೋಹಿತರ ಹತ್ರ ಮಾತಾಡಿ, ತಹಸೀಲ್ದಾರ್ ಹತ್ರ ಮಾತಾಡಿ, ಏನು ಆದಷ್ಟು ಬೇಗ ಆಗುತ್ತೋ ಅದನ್ನ ಮಾಡ್ಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ. ತಮಗ್ ಗೊತ್ತಿದೆ, ಇವತ್ತು ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಗೊತ್ತಿದೆ. ಆದ್ರೂ ನಾನು ಸಕಲ ಪ್ರಯತ್ನವನ್ನ ಮಾಡಿ ನಾನು ಮಾಡ್ತಾ ಇದ್ದೀನಿ. ಸತತ 7 ವರ್ಷಗಳಿಂದ, ಸತತ 7 ವರ್ಷಗಳಿಂದ ನನ್ನ ತಾಯಂದಿರಿಗೆ ಏನು ಓಂ ಶಕ್ತಿ ಮಾಲೆ ಮಾಡ್ಲಿಕ್ಕೆ ಸುಮಾರು 60,000 ರಿಂದ 70,000 ಹೆಣ್ಮಕ್ಳನ್ನ ನಾನು ಪ್ರತಿ ವರ್ಷ ಕೂಡ 700 ಬಸ್ 700 ಬಸ್ ಕಳಿಸ್ತಾ ಇದ್ದೀನಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ಈ ಸಾಧನೆಯನ್ನ ಮಾಡ್ತಾ ಇಲ್ಲ. ಸರ್ಕಾರ ಇರ್ಲಿ ಸರ್ಕಾರ ಇಲ್ಲದೆ ಇರ್ಲಿ, ಮಾತು ಕೊಟ್ಟಿದ್ದೀನಿ, ಮಾತು ತಪ್ಪು ಅಂತ. ಇವತ್ತು ಹಾಲು ಮತಸ್ಥರು ಹೇಗೆ ಮಾತು ಕೊಟ್ಟು ತಪ್ಪು ಅಂತ ಜನ ಅಲ್ವೋ, ಈ ಸಮೃದ್ಧಿ ಮಂಜುನಾಥ್ ಕೂಡ ಮಾತು ಕೊಟ್ರೆ ತಪ್ಪು ಮಗ ಅಲ್ಲ ನಾನು. ಇವತ್ತು ಅಷ್ಟೇ, ನನ್ನೆಲ್ಲ ಯಾವ್ದು ಅಳಕಿಲ್ಲ. ರಾಜಕಾರಣದ ಇವೆಲ್ಲ ಕಾಮನ್, ಅವಮಾನಗಳು ಅನುಮಾನಗಳೆಲ್ಲ ಕಾಮನ್ನು. ನಾನು ಸಹಿಸ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ ಮುಂದೆ ಮಾಡ್ತೀನಿ, ಪ್ರಮಾಣ ಮಾಡ್ತೀನಿ, ನಾನು ನಿಮ್ ಜೊತೆ ಇವತ್ತು ಇರ್ತೀನಿ, ಮುಂದೆನೂ ಇರ್ತೀನಿ, ಅದ್ರ ಮುಂದೆನೂ ಇರ್ತೀನಿ, ಖಂಡಿತವಾಗಿ ನಾನು ಮಾಡ್ತೀನಿ.
ಅದಲ್ವಾ? ಅದರಿಂದ ಇವತ್ತು ಈ ಗೌರಿ ಹಬ್ಬಕ್ಕೆ ನನ್ನ ಕರೆದು ಉದ್ಘಾಟನೆ ಮಾಡಿ, ನನ್ನ ತಾಯಂದ್ರ ದರ್ಶನ ಪಡೆದು, ಇವತ್ತು ಅಮ್ಮನ ದರ್ಶನ ಪಡೆದು, ಇವತ್ತು ನಾವೆಲ್ಲ ಸೇರಿ ಏನು ಹಬ್ಬಕ್ಕೆ ಬಂದಿದ್ರೆ ನಿಮ್ಗೆಲ್ಲ ಶುಭವಾಗ್ಲಿ. ಇವತ್ತು ಎಲ್ಲ ಶುಭವಾಗ್ಲಿ. ನಾವು ಹೇಳಿದ ತಕ್ಷಣ ಮಳೆ ಸ್ಟಾರ್ಟ್ ಆಯ್ತು, ದೀಪಕ್ಕೆ ಸ್ಟಾರ್ಟ್ ಆಯ್ತು, ಮಳೆ ಸ್ಟಾರ್ಟ್ ಆಯ್ತು. ಇದೇ ನಮಗೆ ಶುಭ ಸೂಚನೆ ಇದಕ್ಕೆ. ಯಾಕೆಂದ್ರೆ ವರ್ಷದ ಹಬ್ಬವನ್ನು ಸ್ಟಾರ್ಟ್ ಮಾಡಿದಿರಿ, ಖಂಡಿತವಾಗ್ಲೂ ಒಳ್ಳೇದಾಗ್ಲಿ, ಈ ನಗರಕ್ಕೆ ಒಳ್ಳೇದಾಗ್ಲಿ. ನಿಮ್ಮಿಂದ ಇವತ್ತು ಹೊಸ ಹಬ್ಬ ಸ್ಟಾರ್ಟ್ ಆಗಿದೆ, ಇಲ್ಲಿಂದ ಎಲ್ಲ ಹಿಂದೂ ಹಬ್ಬಕ್ಕೆ ಸ್ಟಾರ್ಟ್ ಆಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆಲ್ಲ ನನ್ನ ಹಿರಿಯ ಮಿತ್ರರಿಗೂ, ಏನ್ ನಿನ್ನೆ ಫೋನ್ ಮಾಡಿ ನೀವು ಬರ್ಲೇಬೇಕು ಬರ್ಲೇಬೇಕು ಅಂದಿದ್ದಕ್ಕೆ ಖಂಡಿತವಾಗ್ಲೂ ಹಬ್ಬಕ್ಕೆ ನಾನು ಬರ್ತೀನಿ. 3 ವರ್ಷದಿಂದ ಕರೆದು ನಾನು ಬಂದಿಲ್ಲ, ಈ ಸರಿ ಬರ್ತೀನಿ ಅಂತ ಹೇಳಿದ್ದಕ್ಕೆ ಖಂಡಿತವಾಗ್ಲೂ ಬಂದು ಈ ಹಬ್ಬದಲ್ಲಿ ಭಾಗ ಮಾಡಿಸ್ಕೊಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ಒಂದು ಸಹ ನನ್ನ ಮಾತು ಮುಗಿಸಿದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ.
ಅವರಿಗೆ ನಮ್ಮ ಹಾಲು ಮತಸ್ಥರ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ
ಚಪ್ಪಾಳೆಯೊಂದಿಗೆ ಜನಪ್ರಿಯ ಶಾಸಕರಾದ
ಅತ್ಯಂತ ಕ್ರಿಯಾಶೀಲ ತಹಸೀಲ್ದಾರ್ ಮೇಡಮ್ ಅವರಾಗಿರುವಂತಹ ಗೀತಾ ಮೇಡಮ್ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ
ಶ್ರೀಮತಿ ಗೀತಾ ಮೇಡಮ್ ಅವರು ಸನ್ಮಾನಿಸಿದ್ರು. ನಮ್ಮೂರಿನ ಸೊಸೆ, ನಮ್ಮ ಕುರುಬರಪೇಟೆಯ ಹೆಣ್ಣು ದೊಡ್ಡ ಚಪ್ಪಾಳೆಯೊಂದಿಗೆ ಆ ಒಂದು ಕಾರ್ಯಕ್ರಮಕ್ಕೆ ತುಂಬುವುದರಿಂದ ಬರಮಾಡಿಕೊಳ್ಳೋಣ. Thank you.
ಆದರದ ಸ್ವಾಗತವನ್ನ ಕೋರುತ್ತಿದ್ದೇನೆ.
ದೊಡ್ಡ ಚಪ್ಪಾಳೆ ಮೂಲಕ ಶ್ರೀ ಸಮಾಜದ ಹಿರಿಯ ಶ್ರೀಯುತ ಸಂಗೊಳ್ಳಿ ವೆಂಕಟೇಶ್ ಅವರು ಸಹ ಸಮಾಜದಲ್ಲಿ ಇದ್ದಾರೆ. ಶ್ರೀಯುತ ಸಂಗೊಳ್ಳಿ ವೆಂಕಟೇಶ್ ಅವರಿಗೆ ಚಪ್ಪಾಳೆ ಮುಖಾಂತರ ಇವರಿಗೆ ಗೌರವಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸೋಣ.
ಹೃದಯದ ಆದರದ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಶ್ರೀಯುತ ಟಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಆದ ಶ್ರೀಯುತ ವೆಂಕಟರೆಡ್ಡಿ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಸಮಸ್ತ ಮುಳಬಾಗಿಲು ತಾಲೂಕಿನ ಕನಕ ನೌಕರರ ಸಮಸ್ತ ನೌಕರರ ಅಧ್ಯಕ್ಷರಾದ ಶ್ರೀಯುತ ಎಸ್ ಆರ್ ವೆಂಕಟೇಶ ಎಲ್ಲ
ಎಲ್ಲರ ಪರವಾಗಿ ಆದರದ ಸ್ವಾಗತವನ್ನ ಕೋರೋಣ.
ಶ್ರೀಯುತ ಜಗದೀಶ್ ಅವರು
ಜೋರಾಗಿ ಚಪ್ಪಾಳೆಯನ್ನ ಮಾಡಬೇಕು.
ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬುವುದರಿಂದ ಸಮಸ್ತ ಹಾಲು ಮತಸ್ಥರ ಪರವಾಗಿ ಧನ್ಯವಾದಗಳು ಸರ್. ದೊಡ್ಡ ಚಪ್ಪಾಳೆಯೊಂದಿಗೆ ಶ್ರೀಯುತ ಜಗದೀಶ್ ಆಗಮಿಸೋಣ. ಅವರು ಯಾವುದೇ ಕೆಲಸಗಳಿದ್ರು ಸಹ ನಮ್ಮ ಇದರಲ್ಲಿ ಸಮಸ್ತವಾಗಿ ನೆರವೇರಿಸುತ್ತಾರೆ ಶ್ರೀಯುತ ಜಮೀಲ್ ಅವರಿಗೆ. ಅವರಿಗೆ ಧನ್ಯವಾದಗಳು ಶ್ರೀಯುತ ಜಮೀಲ್ ಅವರಿಗೆ. ಆಗಮಿಸಿದ್ದಾರೆ ಶ್ರೀಧರ್ ಕೂಡ. ಈ ಭಾಗದ ಕೌನ್ಸಿಲರ್ ಅವರು ಆಗಮಿಸಿದ್ದಾರೆ. ಎಲ್ಲರಿಗೂ ಸಹ ಈ ಒಂದು ವೇದಿಕೆಗೆ ತುಂಬ ಹೃದಯದಂತಹ ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀವಿ. ಗೌರವಾನ್ವಿತ ಎಲ್ಲ ನಮ್ಮ ಸಮಸ್ತ ಬಂಧುಗಳು, ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಬಂಧುಗಳು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲು ಎಲ್ಲರೂ ದಯವಿಟ್ಟು
ಸ್ವಲ್ಪ ಸ್ವಲ್ಪ.